ನಮಸ್ಕಾರ, ನಾನು BR Naidu. ಹೊಣೆಗಾರಿಕೆಯಿಂದ ನುಣುಚಿಕೊಳ್ಳುವುದು ಬಿಜೆಪಿಯ ಮೂಲ ಸಿದ್ಧಾಂತಗಳಲ್ಲಿ ಒಂದು. ದೇಶದಲ್ಲೇ ಯಾವುದೇ ಉತ್ತಮ ಕೆಲಸ ನಡೆದರೂ ಅದಕ್ಕೆ ತಾವೇ ಅಪ್ಪನಾಗಲು ಹೊರಡುವ ಬಿಜೆಪಿಯವರು ತಮ್ಮ ಹೊಣೆಗಾರಿಕೆಯನ್ನು ಎಂದೂ ನಿಜವಾದ ಅಭಿವೃದ್ಧಿಯಲ್ಲಿ ತೋರಿಸಿಯೇ ಇಲ್ಲ. ಇತ್ತೀಚೆಗಷ್ಟೇ ಕೇಂದ್ರ ಹೆದ್ದಾರಿ ಸಚಿವ ನಿತಿನ್ ಗಡ್ಕರಿ ಕೆಟ್ಟ ರಸ್ತೆಗಳಿಗೆ ನಾನೇಕೆ ಹೊಣೆ ಹೊತ್ತುಕೊಳ್ಳಬೇಕು, ಎಲ್ಲರೂ ನನ್ನೊಬ್ಬನನ್ನೇ ಯಾಕೆ ಬೈಯಬೇಕು ಎಂದು ಹೇಳಿದ್ದಾರೆ. ಈ ಮೂಲಕ ನಿತಿನ್ ಗಡ್ಕರಿ ಅವರು ಕೇವಲ ಬೇಜವಾಬ್ದಾರಿತನ ಮಾತ್ರವಲ್ಲ, ಕೇಂದ್ರ ಸಚಿವರ ಸ್ಥಾನದಲ್ಲಿದ್ದುಕೊಂಡು ತಮ್ಮ ಅವಿವೇಕವನ್ನೂ ಪ್ರದರ್ಶಿಸುವ ಕೆಲಸ ಮಾಡಿದ್ದಾರೆ.
ನಾನು ಇತ್ತೀಚೆಗೆ ಒಂದು ವಿಷಯವನ್ನು ಹೇಳಿದ್ದೇನೆ, ಅದು ಎಂದರೆ ಸ್ಕ್ಯಾನರ್ ಮೂಲಕ ಒಂದು ಸೈನ್ ಹಾಕಿ ಒಂದು ರಸ್ತೆಯಲ್ಲಿ ಯಾರಾದರೂ ಸಾರ್ವಜನಿಕರಿಗೆ ಈ ಮಾಹಿತಿ ಸಿಗಬೇಕು. ಈ ರಸ್ತೆ ಯಾವ ಸಚಿವರದು, ಯಾವ ಕಾರ್ಯದರ್ಶಿಯದು, ಅವರ ಫೋನ್ ನಂಬರ್ ಏನು, ಯಾವ ಕಾಂಟ್ರಾಕ್ಟರ್ ಇದ್ದಾನೆ, ಯಾವ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಇದ್ದ, ಅವರ ಫೋನ್ ನಂಬರ್, ಎಲ್ಲ ವಿವರಗಳನ್ನು ಕೊಡಿ. ಆಗ ಪತ್ರಿಕಾಗಾರರು ನನ್ನ ಫೋಟೋ ಏಕೆ ಹಾಕಬೇಕು, ನಾನು ಏಕೆ ಬೈಗುಳ ಕೇಳಬೇಕು? ಕಾಂಟ್ರಾಕ್ಟರ್ನ ಫೋಟೋ ಕೂಡ ಪ್ರಕಟವಾಗಲಿ, ಗುಂಡಿಗಳಿರುವ ರಸ್ತೆಗೆ ಹೋಗುವಾಗ ಕನ್ಸಲ್ಟೆಂಟ್ನದು ಕೂಡ ಪ್ರಕಟವಾಗಲಿ, ಕಾರ್ಯದರ್ಶಿಯದು ಕೂಡ ಪ್ರಕಟವಾಗಲಿ, ಎಲ್ಲವೂ ನನ್ನ ಕತ್ತಿಗೆ ಏಕೆ ಬಂದು ಅಂಟಿಕೊಳ್ಳಬೇಕು? ನಾನು ಸಾಮಾಜಿಕ ಮಾಧ್ಯಮದಲ್ಲಿ ಉತ್ತರ ಕೊಡಬೇಕಾಗುವುದು ಏಕೆ? ಹಾಗಾಗಿ ಈಗ ನಾನು ನಿರ್ಧರಿಸಿದ್ದೇನೆ, ಈ ಎಲ್ಲ ಮಾಹಿತಿಯನ್ನು ಎಲ್ಲರಿಗೂ ಲಭ್ಯವಾಗುವಂತೆ ಮಾಡಬೇಕು ಎಂದು. ಅವರೇನು ಮಾಡಿದ್ರು ಅವರೇನು ಅನುಭವಿಸಬೇಕು, ಯಾರು ಕೆಟ್ಟ ಕೆಲಸ ಮಾಡ್ತಾರೆ ಅವರು ಭೋಗಿಸಬೇಕು.
ಪ್ರತಿವರ್ಷ ಹೆದ್ದಾರಿಯ ನಿರ್ಮಾಣ ದುರಸ್ತಿ ನಿರ್ವಹಣೆಗಾಗಿ ಲಕ್ಷಾಂತರ ಕೋಟಿ ರು ವೆಚ್ಚವಾಗುತ್ತಿದೆ. ಜೊತೆಗೆ ನಿತಿನ್ ಗಡ್ಕರಿಯವರ ಆಸ್ತಿ ಮೌಲ್ಯವೂ ಸಹ ಗಮನೀಯವಾಗಿ ಹೆಚ್ಚುತ್ತಿದೆ. ಆದರೂ ಸಹ ನಿತಿನ್ ಗಡ್ಕರಿಯವರು ತಮ್ಮ ಕೆಟ್ಟ ರಸ್ತೆಗಳ ನಿರ್ಮಾಣದ ಕ್ರೆಡಿಟ್ ತೆಗೆದುಕೊಳ್ಳಲು ತಯಾರಿಲ್ಲ. ನಿತಿನ್ ಗಡ್ಕರಿಯವರೇ, ನಿಮ್ಮ ಮಾತಿನ ಉದ್ದೇಶವೇನೆಂದು ನಿಮ್ಮ ವಿರೋಧಿಗಳಿಗೆ ಇರಲಿ, ನಿಮ್ಮ ಪಕ್ಷದವರೇ ಅಚ್ಚರಿ ವ್ಯಕ್ತಪಡಿಸಿದ್ದಾರೆ. ಹೆಚ್ಚು ಮೊತ್ತಕ್ಕೆ ಹೆದ್ದಾರಿ ಮಾನದಂಡಗಳ ಪ್ರಕಾರ ರಸ್ತೆ ನಿರ್ಮಿಸಲು ಟೆಂಡರ್ ನೀಡಿದ್ದರೂ ಕೆಟ್ಟ ರಸ್ತೆ ನಿರ್ಮಾಣವಾಗಲು ಕಿಕ್ಬ್ಯಾಕ್ ಪಡೆದಿದ್ದೀರಾ ಎಂದು ಎಲ್ಲ ಭಾರತೀಯರು ಅನುಮಾನ ವ್ಯಕ್ತಪಡಿಸುತ್ತಿರುವುದು ಸಾಮಾನ್ಯವಾಗಿದೆ. ಆದರೆ ಇದಕ್ಕೆ ನಾನೊಬ್ಬನೇ ಹೊಣೆಗಾರನಲ್ಲ ಎಂದು ನೀವು ಹೇಳಿದರೆ ಈ ಕಿಕ್ಬ್ಯಾಕ್ ಹಣ ಹಂಚಿಕೊಳ್ಳುವುದರಲ್ಲಿ ಯಾರ್ಯಾರು ಪಾಲುದಾರರಾಗಿದ್ದಾರೆ ಎಂಬುದನ್ನು ದಯಮಾಡಿ ಹೇಳಿಬಿಡಿ. ಗಡ್ಕರಿಯವರೇ, ಜನರ ತೆರಿಗೆ ಹಣಕ್ಕೆ ಯಾರ ಹಂಚಿಕೆ ಎಂಬುದು ಜನರಿಗೆ ತಿಳಿಯುವ ಹಕ್ಕು. ಬಿಹಾರದ ಚುನಾವಣೆಗೆ ಸಿದ್ಧತೆ ನಡೆಯುತ್ತಿರುವ ಸಮಯದಲ್ಲೇ ನೀವು ನೀಡಿರುವ ಹೇಳಿಕೆಯು ಕೆಟ್ಟ ರಸ್ತೆಗಳು, ಭ್ರಷ್ಟಾಚಾರ, ಹೊಣೆಗೇಡಿತನ ಮತ್ತು ಚುನಾವಣಾ ಅಕ್ರಮ ಎಲ್ಲಕ್ಕೂ ಸಂಬಂಧ ಕಲ್ಪಿಸುತ್ತಿದೆ. ಈ ಹೊಣೆಯನ್ನು ನೀವು ಪ್ರಧಾನಿ ತಲೆಗೂ ಕಟ್ಟಲು ಬಯಸುವಿರೇ? ಈ ಪ್ರಶ್ನೆಗೆ ದೇಶವೇ ಕಾದಿದೆ. ಉತ್ತರ ತಿಳಿಯಲು ನಾವು ಕಾತರರಾಗಿದ್ದೇವೆ.